ಮಹಿಳೆಯರ ಮೇಲೆ ದೌರ್ಜನ್ಯ ನಡೆಸ್ತಾ ಇದೆಯಾ ವಿಂಡ್ ಫ್ಯಾನ್ ಕಂಪನಿ ಅನ್ನೋ ಪ್ರಶ್ನೆ. ಹೊರ ತಾಲೂಕಿನ ಮಹಿಳೆಯರನ್ನ ಕರೆತಂದು ದೌರ್ಜನ್ಯ ಮಾಡಲಾಗ್ತಾ ಇದೆ ಅನ್ನುವಂಥ ಆರೋಪ. ಸ್ಥಳೀಯ ನಿವಾಸಿಗಳ ಮೇಲೆ ಕಂಪನಿ ಸಿಬ್ಬಂದಿಯಿಂದ ದೌರ್ಜನ್ಯ ಮಾಡಲಾಗ್ತಾ ಇದೆ ಅಂತ ಆರೋಪಿಸಲಾಗ್ತಾ ಇದೆ. ಹಣ ಕೊಟ್ಟು ಮಹಿಳೆಯರನ್ನ ಕರೆತಂದು ಹಲ್ಲೆ ಮಾಡಿಸೋಕೆ ಯತ್ನಿಸಲಾಗ್ತಾ ಇದೆ ಅಂತ ಆರೋಪಿಸ್ತಾ ಇದ್ದಾರೆ. Koppala ಜಿಲ್ಲೆ ಯಲಬುರ್ಗಾ ತಾಲೂಕಿನ ಶಿಡ್ಲಭಾವಿ ಗ್ರಾಮದಲ್ಲಿ ಘಟನೆ ನಡೆದಿರೋದು. ನಮಗೆ ಬದುಕೋಗ್ಬಿಡಿ ಅಂತ ಕಣ್ಣೀರು ಹಾಕ್ತಾ ಇದ್ದಾರೆ ಮಹಿಳೆಯರು. ನಮ್ಮ ಮನೆ ಪಕ್ಕದಲ್ಲಿ ವಿಂಡ್ ಫ್ಯಾನ್ ಹಾಕೋದು ಬೇಡ ಅಂತ ಮಹಿಳೆಯರು ಹೇಳ್ತಾ ಇದ್ದಾರೆ. ವಿಂಡ್ ಫ್ಯಾನ್ ಹಾಕಿದ್ರೆ ಮನೆ ಜಮೀನಿಗೆ ಹಾನಿ ಆಗುತ್ತೆ ಅಂತ ಅಳಲು ತೋಡ್ಕೊಳ್ತಾ ಇದ್ದಾರೆ. ಗ್ರಾಮ ಪಂಚಾಯತಿ ಪರವಾಗಿ ಪರವಾನಗಿ ರದ್ದು ಮಾಡಿದ್ರು ಕೂಡ ಅಕ್ರಮವಾಗಿ ಫ್ಯಾನ್ ನಿರ್ಮಾಣ ಮಾಡಲಾಗ್ತಾ ಇದೆ ಅನ್ನೋದನ್ನು ಆರೋಪಿಸ್ತಾ ಇದ್ದಾರೆ.
ಕೆಲಸ ನಿಂದಿರ್ತಾರೆ ಮೇಡಮ್ ಅವ್ರ. ಏನ್ ನಿಂದಿರ್ತಾರ? ಫೋನ್ ಹಚ್ಚಿ ಹೇಳ್ಬೇಕು ನೀವು ನಮ್ಗ. ಯಾಕೆ ಹೇಳಿ ನೀವು?
ಮೇಡಮ್ ಅವ್ರಂದ್ರೆ ಹೆಂಗಿರ್ತಾರೆ?
ಹ್ಞೂ ಹಿಂಗೆ
ಇವತ್ತು ಯಾಕೆ ಹೇಳಿದ್ರಿ ನನ್ಗೆ ನೀವು?
ಏನ ಮಾಡ್ತೀನಿ ಅಲ್ಲಿ ಮುಸ್ಬಣ್ಣ ನಮ್ಮ ಕರ್ಕೊಂಡ್ ಹೋಗಿ ಫೋನ್
ಮಾಡ್ರಿ ಕೆಲಸ ಮಾಡ್ರಿ,
ಬರ್ತಾರೆ ತಡಿ, ಫೋನ್ ಹಚ್ಚಿ.
ಹಚ್ಚಲಿ ಹನುಮಂತ ಫೋನ್ ಹಚ್ಚ ಮಾಡ್ತೀನಿ ಕೆಲಸ ಅವ್ರು ಹಚ್ಚ ಫೋನ್ ಆ ಬರಲಿ ಫೋನ್ ಬರ್ತಾ ತಾವು ಹೋಗ್ತಾರೆ ಹೇಳಕ್ಕೆ ನೀ ಫೋನ್ ಹಾಕದ
ಎಲ್ಲರೂ ಮಾಡ್ರಿ ಕೆಲಸ, ಯಾರು ನಿಂದ್ರಿಸ್ಬಾರ್ದು ಇಲ್ಲಿ, ಕೆಲಸ ಮಾಡ್ಬೇಕು. ಬರ್ರಿ ಕರ್ಸಪ್ಪ, ಯಾರು ಇದು, ಯಾವ ಊರು ಅವರೆಲ್ಲ ಬರ್ಲಿ ಇಲ್ಲಿ, ನಾನ್ ಮಾತಾಡ್ತೀನಿ, ಎಲ್ಲ ಹೆಣ್ಮಕ್ಳು ಕರ್ಸು.
ಮತ್ತೆ ಯಾವ ಊರಂತ ಗೊತ್ತಿಲ್ಲದ ಲೊಕೇಶನ್ ಹಾಕ್ಬಿಟ್ಟೇನ್ರಿ ನೀವು ಬಂದು.
ಗೊತ್ತೈತಿ, ಲೊಕೇಶನ್ ಹಾಕ್ಯಂದ ಬಂದಿ ನಾನು. ಕೆಲಸ ಇವತ್ತು ಹೇಳ್ಯಾರ ಅವ್ರು ನನ್ಗ, ಇಲ್ಲಾಂದ್ರೆ ಕತ್ತಿ ಬ್ಯಾರೆ ಹೋಗಿತ್ತದು.
ಮತ್ತೆ ಯಾವ ಊರಂತ ಯಾಕೆ ಕೇಳ್ತಪ್ಪ?
ಇವತ್ತು ಹೇಳ್ಯಾರ ನನ್ಗ ಅವ್ರು.
ಆತ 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 ಬರ್ತಾರ.
ಕರ್ಸವ್ರು.
ನಿಮ್ಗೆಲ್ಲ ಗೊತ್ತಿದ್ರೆ ಮತ್ತೆ ಯಾವ ಊರಂತ ಯಾಕೆ ಕೇಳ್ತಾಣ ಯಾಕಂದ್ರೆ?
ನೀವು ಕೆಲಸ ಮಾಡ್ರಿ, ಯಾರು ನೋಡ್ಬೇಡ್ರಿ ಕೆಲಸ ನಿಂತ್ಕೊಂಡು ನಾವು ಜಗಳ ಮಾಡೋದು ಯಾರು ನೋಡ್ಬೇಡ್ರಿ, ಕೆಲಸ ಮಾಡ್ರಿ ನೀವು.
ಸುಮ್ಕಿರಿ ನಂಬರ್ ಕೊಡ್ತೀನಿ ನಾನು ಫೋನ್ ಸ್ವಿಚ್ ನಮ್ದು ಆರು ಐತೆ.
ಮಾಡ್ತಾರ ಬಿಡ್ತಾರ ಸುಮ್ಮನಿರಿ ನೀವು. ಮತ್ತೆ ಅಲ್ಲಿ ಬೇರೆ ಐತಿ, ಅದು ಸುಮ್ಮನಿರ.
ಏನು ಮಾತಾ ಬನ್ನಿ ಅವ್ರ ಫೋನ್ ಬಂದ ಬರ್ತಾ ತಾವು ಹೋಗ್ತಾರೆ.
ಒಮ್ಮೆ ಆಗತ್ತದು, ಒಮ್ಮೆ ಇಚ್ಛಕರ ಅಲ್ಲಿ, ಒಮ್ಮೆ ಇಚ್ಛಕರ ಅಲ್ಲಿ ನಮ್ಗೂ
ಸುಮ್ಕಿರಿ ನೀನು ಯಾಕೆ ಸುಮ್ಕಿರಿ?
ಹತ್ತು ಬೋರ್ ಫೇಲ್ ಆಗಿ ಒಂದೊಂದು ಬೋರ್ ನೀರು ಬಿದ್ದಾವ್ರಿ.
ತಲೆ ಕೆಟ್ಟ.
ಹ್ಞೂ
ನೀರು ಬಿದ್ದಾವ, ಎರಡು ಎರಡು ಇಂಚ್ ನೀರು ಬಿದ್ದಾವ. ಈಗ ಅದು ಪ್ಯಾನ್ ಹಾಕಿದ್ರೆ ನೀರು ಹೋಗುತ್ತೆ ಇಮಿಡಿಯೇಟ್ಲಿ.
ಹ್ಞೂ ಹ್ಞೂ
ತಿರುಗಿ ತಿರುಗಿ ಈಟಿಗೆ ನೀರು ಹೋಗುತ್ತೆ, ಬೆಳೆನೂ ಸರಿ ಬರಲ್ರಿ ಅದು.
ಹ್ಞೂ ಹ್ಞೂ
ಸರಿ ಬ ಹಂಗಾಗಿತ್ತಪ್ಪ ಅಂದ್ರೆ ನಾವು ಮತ್ತೆ ಅದಕ್ಕೆ ಒಂದೂರ ಐವತ್ತೆಂಟು ಮೀಟ್ರ್ನಾಗ ಮನೆ ಐತ್ರಿ.
ಹ್ಞೂ
ಈ ರೂಲ್ಸ್ ಪ್ರಕಾರ ಮುನ್ನೂರು ಮೀಟ್ರ್ ಐನೂರು ಮೀಟ್ರ್ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಮುನ್ನೂರು ಮೀಟ್ರ್ ಇರ್ಬೇಕು ರೀ ಆ್ಯಕ್ಚುಲಿ. ಆ ಥರನೇ ಇಲ್ರಿ, ಒಂದೂರ ಐವತ್ತೆಂಟು ಮೀಟ್ರ್ ಐತ್ರಿ. ನಾವು ಕೋರ್ಟ್ನಾಗ ಕೇಸ್ ಕೂಡ ಹಾಕಿರೋ ಅಲ್ರಿ. ಇಪ್ಪತ್ತ ಎರಡನೇ ಇಪ್ಪತ್ತ್ಮೂರನೇ ತಾರೀಕಿಗೆ ಐತ್ರಿ ಅದು ಕೋರ್ಟ್ ಆದೇಶ ರೀ. ಅದು ರಿಜೆಕ್ಟ್ ಆಗ್ಬೋದು, ಸ್ಟೇ ಆಗ್ಬೋದು ರೀ. ಅದು ಬಂದು ರಿಜೆಕ್ಟ್ ಆದ್ರೆ ನಾವು ಹೈಕೋರ್ಟಿಗೆ ಹೋಗ್ತೀವಿ. ಆ ಥರ ಇದ್ರನ್ನ ಅವರು ಅಷ್ಟು ಧಮ್ಕಿ ಔಟ್ ಆಫ್ ತಾಲೂಕಿನವ್ರು ಕರ್ಕೊಂಬಂದು ಧಮ್ಕಿ ಮಾಡಿಸ್ತಾರೆ ಆಮೇಲೆ.
ಹ್ಞೂ
ನಿನ್ನೆ ಒಬ್ಬೊಬ್ರಿಗೆ ಮೂರು ಮೂರು ಸಾವಿರ ಕೊಟ್ಟು ಹೆಣ್ಮಕ್ಳು ಕೊಟ್ಟು ಕರೆ ಕಳಿಸಿ ಹೆಣ್ಮಕ್ಳು ಕೂಡ ದೌರ್ಜನ್ಯ ಮಾಡಿಸಿ ಬಡ್ದಾಡಿ ಸ್ವಲ್ಪ ಗಲಾಟೆ ಮಾಡಿಬಿಟ್ರೆ ಕೇಸ್ ಮಾಡಿಸ್ಬೇಕು ನಮ್ಮ ಮೇಲೆ. ಈರಪ್ಪನ ಮೇಲೆ ಗುಂಡಪ್ಪನ ಮೇಲೆ ಒಂದು ನಾಲ್ಕು ಮಂದಿ ಮೇಲೆ ಕೇಸ್ ಮಾಡಿಸ್ಬಿಟ್ರೆ ಇವ್ರು ಜೈಲಿಗೆ ಹೋಗ್ತಾರ, ನಾವು ಪ್ಯಾನ್ ಎರಡು ದಿನದಾಗ ಲೊಕೇಶನ್ ರೆಡಿ ಆಗುತ್ತಂತಾರ.
ಹ್ಞೂ ಹ್ಞೂ ಹ್ಞೂ.
ನೀವು ಯಾವನ್ ಸಾಯ್ತಾನೋ ಯಾವನ್ ಬಿಡ್ತಾನೋ ನಮಗೆ ಗೊತ್ತಿಲ್ಲ. ಪ್ಯಾನ್ ಅಂತ ಎರಡು ದಿನದಾಗ ಎದ್ದು ನಿಂದ್ರ ಓಕೆ ಅಂತ ಹೇಳೈತ್ರಿ. ರದ್ದು ಮಾಡಂತ ಎಲ್ಲರೂ ಹೇಳ್ಯಾರ, ಪಿ ಡಿ ಒನು ಎಲ್ಲ ಹೇಳ್ಯಾನ್ರಿ.
ನಮಗೆ ಏನೋ ಪರಿಹಾರ ಏನು ಬ್ಯಾಡ್ರಿ, ಪ್ಯಾನ್ ಅಷ್ಟೇ ನಮ್ಗೆ ಬೇಕಾಗಿಲ್ರಿ. ನಮ್ಗೆ ಪ್ಯಾನ ಬೇಕಾಗಿಲ್ರಿ ಇದು.
ಅದನ್ನು ಕೊಟ್ಟ ಆ ಲೊಕೇಶನ್ ಕ್ಯಾನ್ಸಲ್ ಮಾಡ್ರೆ ಸಾರ್ವಜನಿಕರಿಗೆ ತೊಂದರೆ ಆಗುತ್ತಂತಂದು ಹೇಳ್ಯಾರ.
ಹ್ಞೂ ಮಾತಾಡ್ಯಾರ್ರಿ ಕುಷ್ಟಗಿಯಾರ್ ಬಂದು ಮೊನ್ನೆ. ಈಗ ಮೂರು ದಿವಸ ಆತ್ರಿ, ಕೆಲಸ ಎಲ್ಲ ಬಗಸಿಲ್ಲ, ಹಿಂಗ ಕೂತೀವ್ರಿ. ಕೂಲಿ ಎರಡು ಎರಡು ನೂರು ರೂಪಾಯಿ ದುಡ್ಕ ತಿನ್ನಕ್ ಹೋಗಿ.
ಸರ್, ಇಲ್ಲಿ ನಮಗೆ ಪ್ಯಾನಿಂದು ತುಂಬ ತೊಂದರೆ ಆಗುತ್ತೆ ಸರ್. ನಮ್ಮ ಮಕ್ಕಳು ಮಕ್ಕಳು ಮರಿ ಕಟ್ಕೊಂಡು ಜೀವನ ಮಾಡ್ತಾಯಿದ್ದೀವಿ. ಇಲ್ಲಿ ಮೇನ್ ಅಂದರೆ ನಮಗೂ ದನ ಕರ ಕುರಿ ಮರಿ ಅದಾವು. ನಾವು ಇಲ್ಲಿ ಎಷ್ಟು ಬೋರ್ ಹಾಕ್ಸಿದ್ರು ನೀರು ಬಿದ್ದಿಲ್ಲ. ಅದರಲ್ಲಿ ರಾಯರೆಡ್ಡಿ ಸಾಹೇಬರು ಇಲ್ಲಿ ಬೋರ್ ಹಾಕ್ಸಿ ಹೋಗ್ಯಾರ, ನಮಗೆ ನಿರಂತರ ಜ್ಯೋತಿ ಮಾಡಿ ಹೋಗ್ಯಾರ. ಅದ್ರ ನೆರಳಿಗೆ ನಾವು ಜೀವನ ಮಾಡ್ತಾಯಿದ್ದೀವಿ. ಅದು ಬಿಟ್ಟು ಇವಾಗ ಇವ್ರು ಬಂದು ಪ್ಯಾನ್ ಹಾಕೋದು ನಮಗೆ ಹಿಂಸೆ ಕೊಡೋದು, ಅವ್ರನ್ನ ರೌಡಿಗಳನ್ನ ಇವ್ರನ್ನ ಕರ್ಕೊಂಬಂದು ನಮಗೆ ಬೆದರಿಕೆ ಹಾಕೋದು, ಇದೆಲ್ಲ ಸರಿ ಕಾಣ್ತಾ ಇಲ್ಲ ಸರ್ ನಮಗೆ. ಅದಕ್ಕೆ ನಾವು ನ್ಯಾಯ ಕೇಳ್ತಾ ಇದ್ದೀವಿ.
ಹ್ಞೂ ಇಲ್ಲಿ ಎಷ್ಟು ಸ ಎಷ್ಟು ಮನೆಗಳಿರುವಂಥದ್ದು, ಏನಾಗಿದೆ?
ಇಲ್ಲಿ ಹನ್ನೆರಡು ಜನ ಮನೆಗಳಿದಾವು, ಅಷ್ಟು ಕುಟುಂಬದವರೇ ಇದ್ದಾರೆ ಸರ್. ಇಲ್ಲೆಲ್ಲ ಎಲ್ಲ ಸಣ್ಣ ಸಣ್ಣ ಮಕ್ಕಳನ್ನೇ ಕಟ್ಕೊಂಡಿದ್ದಾರೆ.
ಹ್ಞೂ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ನಾಗರಾಜ್. ನಾಗರಾಜ್, ಈಗ ಗ್ರಾಮಸ್ಥರು ಆಕ್ರೋಶವನ್ನು ಹೊರ ಹಾಕ್ತಾ ಇದ್ದಾರೆ, ಇನ್ನೊಂದು ಕಡೆಯಲ್ಲಿ ಕೆಲಸಕ್ಕೆ ಅಂತ ಬಂದಂತ ಮಹಿಳೆಯರು ಬೇರೆ ಇದ್ದಾರೆ. ಏನ್ ಸಮಸ್ಯೆ ಆಗಿದೆ, ಕಂಪನಿಯವರು ಏನ್ ಹೇಳ್ತಾರೆ ಇದಕ್ಕೆ ಸಂಬಂಧಪಟ್ಟಂತೆ?
ಆ, ನೀತಿ ಏನಂತಂದ್ರೆ Koppala ಜಿಲ್ಲೆಯ ಯಲಬುರ್ಗಾ ತಾಲೂಕಿನ ಸಿಡ್ಲುಬಾವಿ ಗ್ರಾಮದಲ್ಲಿ ಇದೀಗ ಕೆಲವೊಂದಿಷ್ಟು ವಿಂಡ್ ಫ್ಯಾನ್ಗಳ ಹಾವಳಿ ಜಾಸ್ತಿ ಆಗಿರುತ್ತಿದ್ದು, ಆದ್ರೆ ಅಲ್ಲಿ ಗ್ರಾಮ ಪಂಚಾಯತಿ ಮತ್ತು ಸ್ಥಳೀಯವಾಗಿ ಗ್ರಾಮ ಪಂಚಾಯತಿಯಿಂದ ಮತ್ತು ಅದರ ಜೊತೆಗೆ ಜಿಲ್ಲಾಡಳಿತದಿಂದ ಪರವಾನಗಿ ಪಡೆಯಬೇಕು. ಆದ್ರೆ ಗ್ರಾಮ ಪಂಚಾಯತಿಗೆ ಆ ಈ ಕಂಪನಿಗೆ ಯಾವುದೇ ರೀತಿಯಿಂದ ಪರವಾನಗಿ ನೀಡಿಲ್ಲ ಮತ್ತು ಪರವಾನಗಿ ನೀಡಿದ್ದನ್ನ ಸ್ವತಃ ಗ್ರಾಮ ಪಂಚಾಯತಿ ಅಧಿಕಾರಿಗಳು ಎನ್ ಒ ಸಿಯನ್ನ ರದ್ದು ಮಾಡಿದ್ದಾರೆ. ಕಾರಣ ಏನಂತಂದ್ರೆ ಏನ ಸಿಡ್ಲುಬಾವಿ ಗ್ರಾಮದ ಆ ಜಮೀನು ಒಂದರಲ್ಲಿ ಮತ್ತು ಜಮೀನು ಸುತ್ತಮುತ್ತ ಬಹಳಷ್ಟು ಆಶ್ರಯ ಮನೆಗಳು ಇರುವಂತದ್ದು. ಅಲ್ಲಿ ಆ ವಿಂಡ್ ಫ್ಯಾನ್ ಹಾಕೋದ್ರಿಂದ ಗ್ರಾಮದ ಸುತ್ತಮುತ್ತ ಮನೆಗಳಿಗೆ ತೊಂದರೆ ಆಗುತ್ತೆ. ಅದ್ರ ಜೊತೆಗೆ ಅಂತರ್ಜಲ ಮಟ್ಟ ಮಟ್ಟ ಕುಸಿತ ಇದೆ ಕುಸಿತ ಇದೆ ಅಂತ ಹೇಳಿ ಸ್ವತಃ ಅಲ್ಲಿನ ಗ್ರಾಮಸ್ಥರು ಸ್ಥಳೀಯರು ಬಹಳಷ್ಟು ಆರೋಪ ಮಾಡಿರ್ತದ್ದು. ಈ ಕಾರಣಕ್ಕಾಗಿ ಸ್ವತಃ ಕಂಪನಿಯವರಿಗೆ ಹೇಳ್ಕೊಂಡಿದ್ದಾರೆ, ಇಲ್ಲ ನೀವು ವಿಂಡ್ ಫ್ಯಾನ್ ಹಾಕೋದ್ರಿಂದ ನಮಗೆ ಸಮಸ್ಯೆ ಆಗ್ತಾ ಇದೆ ಮತ್ತು ಅಂತರ್ಜಲ ಮಟ್ಟ ಬಹಳ ಕಡಿಮೆ ಆಗ್ತಾ ಇದೆ ಮತ್ತು ನಮ್ಮ ಜಮೀನಿಗೆ ತೊಂದರೆ ಆಗ್ತಾ ಇದೆ, ಜಮೀನು ಹಾಳಾಗ್ತದೆ, ಜೊತೆಗೆ ಸುತ್ತಮುತ್ತ ನಮ್ಮ ಮನೆಗಳಿರುವಂತದ್ದು ಮನೆಗಳ ತೊಂದರೆ ಆಗ್ತಾ ಇದೆ ಅಂತ ಹೇಳಿ ಸ್ವತಃ ಅಲ್ಲಿನ ಕಾರ್ ಏನು ವಿಂಡ್ ಫ್ಯಾನ್ ಮಾಲೀಕರಿಗೆ ಹೇಳಿದ್ದಾರೆ ಮತ್ತು ಜೊತೆಗೆ ಗ್ರಾಮ ಪಂಚಾಯತ್ ಹೇಳಿದ್ದಾರೆ. ಆ ಕಾರಣಕ್ಕಾಗಿ ಎನ್ ಒ ಸಿಯನ್ನ ಗ್ರಾಮ ಪಂಚಾಯತ್ ಅಧಿಕಾರಿಗಳು ರದ್ದು ಮಾಡಿದ್ದಾರೆ. ಆದ್ರೆ ಈಗ ಇದೀಗ ವಿಂಡ್ ಫ್ಯಾನ್ ಅವರು ದೌರ್ಜನ್ಯ ಯಾವ ರೀತಿ ಇದೆ ಅಂತಂದ್ರೆ ಬೇರೆ ಬೇರೆ ಜಿಲ್ಲೆಯಿಂದ ಬೇರೆ ಬೇರೆ ಆ ಊರುಗಳಿಂದ ಆ ದುಡ್ಡು ಕೊಟ್ಟು ಮಹಿಳೆಯರು ಕರ್ಕೊಂಡ್ಬಂದು ಇಲ್ಲಿ ಸ್ಥಳೀಯವಾಗಿ ಯಾರು ವಿರೋಧ ಮಾಡ್ತಾರೆ ಮಹಿಳೆಯರಿಗೆ ಅವ್ರ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದಾರೆ ಅಂತೇಳಿ ಸ್ವತಃ ಅಲ್ಲಿನ ಸ್ಥಳೀಯ ಮಹಿಳೆಯರು ಆರೋಪ ಮಾಡಿದ್ರು. ಸ್ವತಃ ಆ ವಿಡಿಯೋನ ಆ ಮಹಿಳೆಯರು ರಿಲೀಸ್ ಮಾಡಿದ್ದಾರೆ. ಯಾಕಂತಂದ್ರೆ ಬೇರೆ ಊರಿಂದ ಬಂದು ಮತ್ತು ಆ ಜಮೀನಿಗೆ ಮತ್ತು ಅದ್ರ ಜೊತೆಗೆ ಯಾವ ವಿಂಡ್ ಫ್ಯಾನ್ ಅವರಿಗೆ ಯಾವುದೇ ಸಂಬಂಧ ಇಲ್ಲ, ಆದ್ರೂ ಕೂಡ ಬೇರೆ ತಾಲೂಕಿನ ಮಹಿಳೆಯರು ಬಂದು ನಮ್ಮ ಮೇಲೆ ದೌರ್ಜನ್ಯ ಮಾಡ್ತಾರೆ ಮತ್ತು ನಿಮ್ಮ ಮೇಲೆ ಗಲಾಟೆ ಮಾಡಿ ಮತ್ತು ಅದ್ರ ಜೊತೆಗೆ ಕೇಸ್ ಹಾಕ್ಸುವಂತ ಕೆಲಸ ಮಾಡ್ತಾ ಇದ್ದಾರೆ. ದಯವಿಟ್ಟು ನಮಗೆ ಒಂದು ಒಂದು ವಿಷಯವಾದ್ರೂ ಕೊಡಿ, ಇಲ್ಲಾಂದ್ರೆ ನಮಗೆ ದಯವಿಟ್ಟು ವಿಂಡ್ ಫ್ಯಾನ್ ಅನ್ನ ಬೇರೆ ಕಡೆ ಸ್ಥಳಾಂತರ ಮಾಡಿ, ಇಲ್ಲವಾದಲ್ಲಿ ನಾವು ಏನ್ ಆಶ್ರಯ ಮನೆಯಲ್ಲಿ ಇಲ್ಲಿ ಸುತ್ತಮುತ್ತ ಮನೆಗಳಿದ್ವಿ ಬೇರೆ ಕಡೆ ಆದ್ರೂ ನಮಗೆ ನಿವೇಶನ ಕೊಟ್ಟು ಅಥವಾ ಮನೆಗಳನ್ನ ನಿರ್ಮಾಣ ಮಾಡಿ ನಮಗೆ ದಯವಿಟ್ಟು ಅಲ್ಲಿನ ಅಂದ್ರೆ ಬೇರೆ ಕಡೆ ಶಿಫ್ಟ್ ಮಾಡಿದ್ರೆ ಮಾತ್ರ ನಾವು ವಿಂಡ್ ಫ್ಯಾನ್ಗೆ ಅವಕಾಶ ಕೊಡ್ತೀವಿ, ಅಲ್ಲಿವರೆಗೂ ನಾವು ಅವಕಾಶ ಕೊಡಲ್ಲ ಅಂತೇಳಿ ಸ್ಥಳೀಯರು ಇರುವಂತದ್ದು. ಒಟ್ಟಾರೆ ಏನಂತಂದ್ರೆ ವಿಂಡ್ ಫ್ಯಾನ್ ಮಾಲೀಕರ ದೌರ್ಜನ್ಯ ಬಹಳಷ್ಟು ಆಗಿರುವಂತದ್ದು. ಈ ಕಾರಣಕ್ಕಾಗಿ ತಕ್ಷಣ ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆ ಆ ಏನಂದ್ರೆ ಇವರ ರಕ್ಷಣೆಗೆ, ಸ್ಥಳೀಯರ ರಕ್ಷಣೆಗೆ ಮುಂದಾಗ ಮುಂದಾಗಬೇಕಾಗಿರುವಂತದ್ದು ನೀತಿ.
ಓಕೆ, thank you Nagaraj ತಮ್ಮ ಡೀಟೇಲ್ಸ್ಗಾಗಿ.
ಒಮ್ಮೆ ಆಗುತ್ತದು, ಒಮ್ಮೆ ಇಚ್ಚಕರ ಅಲ್ಲಿ, ಒಮ್ಮೆ ಇಚ್ಚಕರ ಅಲ್ಲಿ ನಮ್ಗೆ ತಲೆ ಕೆಟ್ಟು ಐತಿ.
ಫೋನ್ ಬಂದ್ರ ಬರ್ತಾ ತಾವು ಹೋಗ್ತಾರೆ ಸುಮ್ಕಿರ್ ನೀನು ಯಾಕೆ ಸುಮ್ನೆ.
ಕೆಲಸ ಸ್ಟಾರ್ಟ್ ಆಗೈತೆ ಏನಂದ್ರೆ ಇವ್ರು ಬರೇ ಬರೋದು ನನ್ಗ ಕೆಲಸ.